ನ್ಯಾಯ ಬೇಕು, ಏನೇ ಬರಲಿ ಒಗ್ಗಟ್ಟಿರಲಿ, ಏನೇ ಬರಲಿ ಒಗ್ಗಟ್ಟಿರಲಿ, ಬೇಕೇ ಬೇಕು, ನ್ಯಾಯ ಬೇಕು.
Sringeri ಕ್ಷೇತ್ರದಲ್ಲಿ ರೈತ ಹಿತರಕ್ಷಣಾ ಸಮಿತಿಯಿಂದ ಬೃಹತ್ ಮಟ್ಟದ ಒಂದು ಪ್ರತಿಭಟನೆ ನಡೆದಿದೆ. ತೊಂಬತ್ನಾಲ್ಕು ಸಿಯಲ್ಲಿ ಹಕ್ಕುಪತ್ರವನ್ನು ಕೊಟ್ಟು ಯಾವಾಗ ವಾಪಸ್ಸು ಕಿತ್ಕೊಂಡು ಅವತ್ತಿಂದ ನಮ್ಮ ಈ ಹೋರಾಟ ಪ್ರಾರಂಭ ಆಗಿದೆ.
ಆ ಆದೇಶದಲ್ಲಿ ಎರಡ್ ಸಾವಿರದ ಎರಡರ ಆದೇಶಕ್ಕೆ ಪರಿಷ್ಕೃತ ಆದೇಶ ಆಗಿದೆ. ಎರಡ್ ಸಾವಿರದ ಐದು ಮೂರು ಮೂರು ಎರಡ್ ಸಾವಿರದ ಐದರಲ್ಲಿ ಒಂದು ಆದೇಶ ಆಗಿದೆ. ಈ ಜಿಲ್ಲೆಯ ಐವತ್ತೈದು ಸಾವಿರ ಹೆಕ್ಟೇರ್ ಜಾಗವನ್ನ ಸೆಕ್ಷನ್ ಫೋರ್ ಅಲ್ಲಿಗೆ ಹ್ಯಾಂಡ್ ಓವರ್ ಮಾಡಿದ್ರು ಗೋಪಾಲಕೃಷ್ಣ ಗೌಡರು. ಅದಕ್ಕೆ ಕ್ಯಾಬಿನೆಟ್ ಅಲ್ಲಿ ತಡೆ ಮಾಡಿ ಹತ್ತು ಸಾವಿರ ಹೆಕ್ಟೇರ್ ಅಂದ್ರೆ ಇಪ್ಪತ್ನಾಲ್ಕು ಸಾವಿರದ ಐನೂರ ಎಪ್ಪತ್ತೆಂಟು ಎಕರೆನ ವಾಪಸ್ ತಗೊಳ್ಬೇಕು ಅಂತ ತೀರ್ಮಾನ ಮಾಡಿದೆ. ಇದು ಎಷ್ಟು ಜನಕ್ಕೆ ಗೊತ್ತಿತ್ತು? ಇದು ಗೊತ್ತಿರಲಿಲ್ಲ ನಮಗೆ, ನಮ್ಮ ರಾಜಕಾರಣಿಗಳಿಗೂ ಗೊತ್ತಿಲ್ಲ. ನಾನು ನೇರವಾಗಿ ಹೇಳ್ತೇನೆ, ಯಾವ ರಾಜಕಾರಣಿ ಬಗ್ಗೆ ಕೂಡ ಇದ್ರ ಬಗ್ಗೆ ಗಮನ ಹರಿಸಿಲ್ಲ. ಗಮನ ಹರಿಸಿದ್ರೆ ಎರಡ್ ಸಾವಿರದ ಐದರಲ್ಲಿ ನಮಗೆ ಈ ಸಮಸ್ಯೆ ಬರ್ತಾ ಇರಲಿಲ್ಲ. ಇವತ್ತು ಸಾಧ್ಯ ಇದೆ ಇದನ್ನು ಮಾಡ್ಲಿಕ್ಕೆ. ನಾವು ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿದಾಗ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಟಾಸ್ಕ್ ಫೋರ್ಸ್ ರಚನೆ ಮಾಡಿ ಇದನ್ನು ವಾಪಸ್ ತಗೊಳ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಇದರಿಂದ ಶೃಂಗೇರಿಯನ್ನೂ ಸೇರ್ಕೊಂಡಂಗೆ ಐದು ತಾಲೂಕುಗಳಿಗೆ ಅನುಕೂಲ ಆಗೋದಿದೆ. ಆದ್ರೆ ವಿಶೇಷವಾಗಿ ಒಂದು ಮಾತನ್ನು ಜಿಲ್ಲಾಧಿಕಾರಿಗಳು ಹೇಳಿದ್ರು, ಈ ಏನ್ ಸೆಕ್ಷನ್ ಫೋರ್ ಗೆ ಹೋಗಿರ್ತಕ್ಕಂಥ ಜಾಗವನ್ನು ವಾಪಸ್ ತಗೊಳ್ತೇವೆ, ಇದ್ರ ಹೆಚ್ಚಿನ ಪ್ರಯೋಜನ ಆಗ್ತಕ್ಕಂಥದ್ದು ಶೃಂಗೇರಿ ತಾಲೂಕಿಗೆ ಅಂತಕ್ಕಂಥ ಮಾತನ್ನ ಜಿಲ್ಲಾಧಿಕಾರಿಗಳು ಹೇಳ್ತಾ ಇದ್ರು. ಯಾಕೆ ಕೇಳಬಹುದು ನೀವು, ಶೃಂಗೇರಿಯಲ್ಲಿ ಸೊಪ್ಪಿನ ಬೆಟ್ಟ, ಗೋಮಾಳ ಹೆಚ್ಚು ಜಾಗ ಫಾರೆಸ್ಟಿಗೆ ಹೋಗಿದೆ. ಇವತ್ತು ಅರಣ್ಯ ಅಂತ ಘೋಷಣೆ ಆಗಿದೆ. ಇವತ್ತು ಪಾಣೆನಲ್ಲಿ ಪ್ರಸ್ತಾಪಿತ ಅರಣ್ಯ ಅಂತ ನಮೂದನೆ ಮಾಡ್ತಾ ಇದ್ದಾರೆ, ದಾಖಲೆಗಳನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ ಅರಣ್ಯ ಇಲಾಖೆಯವರು. ದಯಮಾಡಿ ಎಚ್ಚರ ಇರಬೇಕಾಗ್ತದೆ. ಯಾವಾಗ ಈ ದಾಖಲೆಗಳನ್ನು ಸೃಷ್ಟಿ ಮಾಡಿ ಅವರು ನ್ಯಾಯಾಲಯಕ್ಕೆ ಕೊಡ್ತಕ್ಕಂಥ ಪ್ರಕ್ರಿಯೆ ಪ್ರಾರಂಭ ಮಾಡ್ತಾರೆ, ಅವಾಗ ನಮಗೆ ಗಂಭೀರವಾದ ಪರಿಸ್ಥಿತಿ ಬರ್ತದೆ. ನಾವಿದಕ್ಕೆ ಅವಕಾಶ ಕೊಡಬಾರದು. ನಾವು ಇವತ್ತು ನಿಮ್ಮೆಲ್ಲರ ಮೂಲಕ, ಈ ಹೋರಾಟ ಸಮಿತಿಯ ಮೂಲಕ ಅರಣ್ಯ ಇಲಾಖೆಗೆ ಒಂದು ಎಚ್ಚರಿಕೆಯನ್ನು ಕೊಡ್ತೇವೆ. ಏನ್ ಕಾರಣಕ್ಕೂ ಶೃಂಗೇರಿ ತಾಲೂಕು ಯಾವುದೇ ರೈತರ ಒತ್ತುವರಿ, ಯಾರದ್ದೇ ಮನೆ ಕೀಳಲಿಕ್ಕೆ ಅವಕಾಶ ಕೊಡೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತೇವೆ. ಯಾಕೆ?
ಯಾಕೆ ಅಂತ ಕೇಳಿದ್ರೆ, ನಮಗೆ ಕೊಟ್ಟಿರ್ತಕ್ಕಂಥ ಜಾಗ, ಕಂದಾಯ ಭೂಮಿಯ ಜಾಗ ವಾಪಸ್ ಕೊಡ್ಬೇಕಿದೆ. ನೀವು ನೀವು ಅದನ್ನು ಮೊದಲು ಕೊಟ್ಕೊಳ್ಳಿ, ಆಮೇಲೆ ನಿಮ್ಮ ಜಾಗವನ್ನು ನೀವು ಬಂದೋಬಸ್ತ್ ಮಾಡಿ. ಅಲ್ಲಿವರೆಗೆ ನಾವು ಏನ್ ಕಾರಣಕ್ಕೂ ಅವಕಾಶ ಕೊಡೋದಿಲ್ಲ. ಅದರಲ್ಲಿ ಬಡವರು ಮನೆ ಕಟ್ಟಿರ್ತಕ್ಕಂಥ ಇರ್ಬೋದು, ನೂರಾರು ವರ್ಷಗಳಿಂದ ಮನೆ ಕಟ್ಟಿ ವಾಸ ಇದ್ದಾರೆ. ಅವರಿಗೆ ಬರೀ ಗ್ರಾಮ ಪಂಚಾಯಿತಿಯ ಕಂದಾಯ ಹೊರತು ಬೇರೆ ಏನೂ ದಾಖಲೆಗಳಿಲ್ಲ. ಎಷ್ಟೋ ಜನಗಳು, ಬಡ ಜನಗಳಿಗೆ ತೊಂದರೆ ಆಗ್ತಾ ಉಂಟು. ನಾನು ಇತ್ತೀಚೆಗೆ ಮೊನ್ನೆ ಮೊನ್ನೆ ಹೋದ ಒಂದು ಮನೆಗೆ ಹೋದಂತ ಸಂದರ್ಭದಲ್ಲಿ ಕಣ್ಣೀರು ಹಾಕ್ತಾ ಇದ್ರು. ಅವರು ಒಂದು ರೋಗದಿಂದ ಬಾಳ್ತಾ ಇದ್ದಾರೆ. ಪ್ರತಿ ತಿಂಗಳು ಐದರಿಂದ ಹತ್ತು ಸಾವಿರ ಅವರಿಗೆ ಖರ್ಚಿಗೆ ಬೇಕಾಗ್ತಾ ಇದೆ. ಅವರಿಗೆ ಮನೆಗೆ ದಾಖಲೆ ಇಲ್ಲ. ಬಹುಶಃ ಆತನ ಕೈಯಲ್ಲಿ ಮನೆ ದಾಖಲೆ ಇದ್ದಿದ್ರೆ ಇವತ್ತು ಬ್ಯಾಂಕಲ್ಲೋ ಎಲ್ಲೋ ಒಂಚೂರು ಅಡ ಇಟ್ಟು ಒಂದು ಐವತ್ತು ಸಾವಿರ ದುಡ್ಡು ತಗೊಂಡು ಆರೋಗ್ಯವನ್ನು ಸುಧಾರಿಸ್ಕೊಳ್ತಾ ಇದ್ರು. ಕಣ್ಣಲ್ಲಿ ನೀರು ಬರ್ತಕ್ಕಂಥ ಪರಿಸ್ಥಿತಿ ಇದೆ. ಎಷ್ಟೋ ಜನಗಳು ಮನೆ ಇಲ್ದೇನೆ ಬಾಡಿಗೆ ಮನೆಯಲ್ಲಿದ್ದಾರೆ. ಅವರಿಗೆ ನ್ಯಾಯ ಕೊಡಿಸಬೇಕಾದಂತ ಅವಶ್ಯಕತೆ ಇದೆ. ಬಡ ಸಣ್ಣ ಸಣ್ಣ ರೈತರುಗಳು ಒತ್ತುವರಿ ಮಾಡಿ ಇವತ್ತು ಇಲ್ಲಿನ ಅಡಕೆ ಬಂದಿರತಕ್ಕಂಥ ಹಳದಿ ಎಲೆ ರೋಗದ ಪರಿಣಾಮಕ್ಕಾಗಿ ಬದುಕಿಗಾಗಿ ಒತ್ತುವರಿ ಮಾಡಿದ್ದಾರೆ. ಅವರಿಗೆ ನ್ಯಾಯ ಕೊಡಿಸಬೇಕಾಗಿದೆ. ಎಲ್ಲೋ ಬೆಂಗಳೂರಿನಲ್ಲಿ ಕೂತಿರ್ತಕ್ಕಂತಹ ಸಚಿವರು ಏಕಾಏಕಿ ಹೇಳಿಕೆಗಳನ್ನ ಕೊಡಬಾರದು. ನಾವು ಇದನ್ನು ವಿರೋಧ ಮಾಡ್ತೇವೆ. ಚಿಕ್ಕಮಗಳೂರು ಜಿಲ್ಲೆಯ ಪರಿಸ್ಥಿತಿ ಏನು, ಬೇರೆ ಜಿಲ್ಲೆಯ ಪರಿಸ್ಥಿತಿ ಏನು, ಇದನ್ನು ಅರ್ಥ ಮಾಡ್ಕೊಂಡು ಹೇಳಿಕೆ ಕೊಡಬೇಕು.
ನಮ್ಮ ನಾಗರಿಕ ಹಕ್ಕುರ ಹಕ್ಕುಗಳ ಹೋರಾಟ ಸಮಿತಿಯಿಂದ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಮಾಡಿದ್ದೇವೆ. ನಾವು ಮೊದಲಿಂದನೂ ಏನು ಆಗ್ರಹ ಮಾಡ್ತಾ ಬರ್ತಾ ಇದ್ದೇವೆ ಕೇಳಿದರೆ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಂದಾಯ ಇಲಾಖೆ ಭೂಮಿ ಅರಣ್ಯಕ್ಕೆ ಹಸ್ತಾಂತರ ಆಗಿರ್ತಕ್ಕಂಥದ್ದು ವಾಪಸ್ ಬರಬೇಕು. ವಾಪಸ್ ಬಂದರೆ ಮಾತ್ರ ಇವತ್ತು ಮಂಜೂರಾತಿಗಳಿಗೆ ಅವಕಾಶ ಇದೆ. ಇಲ್ಲದಿದ್ದರೆ ಅರಣ್ಯ ಇಲಾಖೆಯಲ್ಲಿ ಯಾವತ್ತೂ ಅದು ಅರಣ್ಯ ಕಾಯ್ದೆಗೆ ಒಳಪಡುತ್ತೆ, ಅದರ ನಂತರದಲ್ಲಿ ಯಾವುದೇ ಕಾರಣಕ್ಕೂ ಮಂಜೂರಾತಿಗೆ ಅವಕಾಶ ಇರೋದಿಲ್ಲ. ಈಗೊಂದು ಅವಕಾಶ ಇದೆ. ಎರಡು ಸಾವಿರದ ಐದರಲ್ಲಿ ಏನು ಇಪ್ಪತ್ನಾಲ್ಕು ಸಾವಿರದ ಐನೂರ ಎಪ್ಪತ್ತೆಂಟು ಎಕರೆ ಹಿಂಪಡಿಬೇಕು ಅಂತೇಳಿ ಕ್ಯಾಬಿನೆಟಲ್ಲಾಗಿದೆ. ಅದನ್ನು ಮಾಡಲಿಕ್ಕೆ ಅವಕಾಶ ಇದೆ, ಅದನ್ನು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ. ಅದೇ ಪ್ರತಿಭಟನೆಯನ್ನು ಇವತ್ತು ನಾವು ಮಾಡಿರುವಂಥದ್ದು. ಹಿಂದೂ ಕೂಡ ನಾವು ಅದರ ಬಗ್ಗೆ ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡಿದ್ದೀವಿ. ನಾವು ಇದನ್ನು ಇಲ್ಲಿಗೆ ಕೈ ಬಿಡಲ್ಲ. ನಮ್ಮ ಹೋರಾಟ ಟಾಸ್ಕ್ ಫೋರ್ಸ್ ರಚನೆ ಆಗಬೇಕು, ಸರ್ಕಾರ ಅದಕ್ಕೆ ಮುಂದಾಗಬೇಕು. ಟಾಸ್ಕ್ ಫೋರ್ಸ್ ರಚನೆ ಮಾಡಿ ಇನ್ನು ನಾಲ್ಕು ತಿಂಗಳು ಅಥವಾ ಎರಡು ಎರಡು ತಿಂಗಳು ನಾಲ್ಕು ತಿಂಗಳ ಒಳಗೆ ಅದನ್ನು ವಾಪಸ್ ತಗೊಳ್ಳೇಬೇಕು. ತಗೊಂಡ ನಂತರದಲ್ಲಿ ಜಂಟಿ ಸರ್ವೆ ನಡೆಸಬೇಕು ಅಂತಕ್ಕಂಥದ್ದು ನಮ್ಮದಿದೆ. ಈಗ ಜಂಟಿ ಸರ್ವೆ ನಡೆಸೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಇದಕ್ಕೆ ಕಾರಣ ಏನು ಅಂತ ಹೇಳಿದರೆ, ಕಂದಾಯ ಇಲಾಖೆಯಲ್ಲಿ ಜಾಗನೇ ಇಲ್ಲ, ಎಲ್ಲದೂ ಸೆಕ್ಷನ್ ಫೋರ್ ಒನ್ ಹೊರಟೋಗಿದೆ. ಹಾಗಾಗಿ ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಜಿಲ್ಲಾಧಿಕಾರಿಗಳು ಯಾವ ರೀತಿ ಸ್ಪಂದನೆ ಮಾಡ್ತಾ ಇದ್ದಾರೆ ಅದಕ್ಕೆ ಸರಿಯಾಗಿ ತಹಶೀಲ್ದಾರ್ಗಳು ಕೂಡ ಸ್ಪಂದನೆ ಮಾಡಬೇಕು ಈ ತಾಲೂಕಿನಲ್ಲಿ. ಅದನ್ನು ನಾವು ಹೋರಾಟ ಮಾಡ್ತೇವೆ. ಹಾಗೆ ಅರಣ್ಯ ಇಲಾಖೆಯವರು ಏನು ನಮ್ಮದು ಜಾಗ ಅಂತ ಹೇಳಿ ಬರ್ತಾ ಇದ್ದಾರೆ, ಅವ್ರ ಜಾಗ ಆಗಿಲ್ಲ ಇನ್ನು. ಯಾವುದೂ ಕೂಡ ಕೇವಲ ಇದರಲ್ಲಾಗಿದೆ ಅಷ್ಟೇ ಹೊರತು ದಾಖಲೆಗಳಲ್ಲಾಗಿರ್ಬೋದು. ಆದರೆ ಇನ್ನೂ ಬಾಕಿ ಫಿಸಿಕಲಿ ಇನ್ನು ಬಾಕಿ ಇದೆ, ಅದನ್ನು ಅದನ್ನು ಮಾಡಬೇಕು ಅಂತ ಹೇಳ್ತೇವೆ. ಅವ್ರು ನಮ್ಮದು ಅಂತ ಹೇಳಕ್ಕಂತ ಹೇಳ್ತಕ್ಕಂಥದ್ದು ಸಾಧ್ಯ ಇಲ್ಲ. ಇಲ್ಲಿನ ಜ ರೈತರು ಅದನ್ನು ಒಪ್ಪೋದೂ ಇಲ್ಲ. ಅದರ ಮೇಲೆ ಏನಾದ್ರು ನಾವು ಕುಲ್ಲಕ್ಕೆ ಮುಂದಾಗ್ತೀವಿ ಅಂತ ಹೇಳಿದರೆ ನಾವು ಅದನ್ನು ಬಿಡೋದು ಇಲ್ಲ. ಇಷ್ಟು ನಮ್ಮ ಹೋರಾಟದಿದೆ. ನಾವು ಈ ಭಾಗದ ರೈತರಿರ್ಬೋದು, ಹಾಂ ಹೇಳ್ತೀನಿ, ರೈತರು ಇರ್ಬೋದು ಅಥವಾ ವಸತಿ ರೈತರಿದ್ದಾರೆ, ಅವರಿಗೂ ಕೂಡ ಭಾಳ ಅನ್ಯಾಯ ಆಗ್ತಾಯಿದೆ, ಕಣ್ಣೀರು ಹಾಕ್ತಾ ಇದ್ದಾರೆ, ನಮಗೆ ಮನೆ ಕಟ್ಕೊಳ್ಳಿಕ್ಕೆ ಜಾಗ ಇಲ್ಲ ಅಂತ. ಅವ್ರ ಪರವಾಗಿ ನಾವು ನಿಂತು ಹೋರಾಟ ಮಾಡ್ತೇವೆ. ಮುಖ್ಯವಾಗಿ ಸೊಪ್ಪಿನ ಬೆಟ್ಟ ವಿಚಾರ ಭಾಳ ವರ್ಷಗಳಿಂದ ಇದು ಬಾಕಿ ಇದೆ. ಇದಕ್ಕೆ ಇದನ್ನು ಒಂದು ಮಾತನ್ನು ನಾನು ಹೇಳ್ತೇನೆ, ಇದು ಕಾಲಮ್ ನೈನಲ್ಲಿ ಹಾಕಿದ್ದಾರೆ. ಕಾಲಮ್ ನೈನಲ್ಲಿ ಹಾಕಿರೋದು ಮಂಜೂರಾತಿಗೆ ಬರಲ್ಲ. ಅದರಿಂದ ಇದು ವಿಶೇಷ ಹಕ್ಕಿನ ಇದರಲ್ಲಿ ರೈತರಿಗೆ ಅಥವಾ ಸಾರ್ವಜನಿಕರಿಗೆ ಅಂತಕ್ಕಂಥದ್ದು ಮಾಡಿ ಕಾಲಮ್ ನಂಬರ್ ಲೆವೆನ್ನಲ್ಲಿ ಹಾಕಬೇಕು. ಲೆವೆನ್ನಲ್ಲಿ ಹಾಕಿದಾಗ ಮಂಜೂರಾತಿಗೆ ಅವಕಾಶ ಬರುತ್ತೆ. ಇದನ್ನು ಕೂಡಲೇ ಸರ್ಕಾರ ಮಾಡಿ ಮಾಡಬೇಕು, ಎಲ್ಲ ಇಲ್ಲಿನ ಅಧಿಕಾರಿಗಳು ಅದನ್ನು ಹೇಳಬೇಕು ಅಂತಕ್ಕಂಥದ್ದು ಒತ್ತಾಯ ಮಾಡ್ತವೆ. ಹೋರಾಟವನ್ನು ನಾವು ಕೈ ಬಿಡೋ ಪ್ರಶ್ನೆಯೇ ಇಲ್ಲ. ಇದು ತೀರ್ಮಾನ ಆಗೋವರೆಗೂ ನಮ್ಮ ಹೋರಾಟ ಇದ್ದೇ ಇರ್ತದೆ. ಹಾಗಾಗಿ ನಿಮ್ಮೆಲ್ಲರ ಸಹಕಾರವನ್ನು ಕೇಳ್ತಾ, ಇಲ್ಲ ಮಾಧ್ಯಮದವರು ಕೂಡ ಇದನ್ನು ಹೈಲೈಟ್ ಮಾಡಬೇಕಾಗ್ತದೆ. ಇವತ್ತು ಶೃಂಗೇರಿಯ ಪರಿಸ್ಥಿತಿ ಬೇರೆ, ಚಿಕ್ಕಮಗಳೂರಿನ ಬೇರೆ ತಾಲೂಕುಗಳ ಪರಿಸ್ಥಿತಿ ಬೇರೆ ಇದೆ. ಅದನ್ನು ವಾಸ್ತವಾಂಶದ ಮೇಲೆ ನೀವು ಅದನ್ನು ತಿಳಿಸ್ಬೇಕಾಗ್ತದೆ. ಅದನ್ನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇವತ್ತು ಇಷ್ಟೊಂದು ಸಂಖ್ಯೆಯಲ್ಲಿ ನಮ್ಮ ಒಂದು ಪ್ರತಿಭಟನೆಗೆ ಬೆಂಬಲ ಕೊಟ್ಟಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.